Hi, welcome back to my YouTube channel. ನೀವು ನೋಡ್ತಿದ್ದೀರಾ ಖುಷಿ ವ್ಲಾಗ್ ಕನ್ನಡ. ಇವತ್ತು ಸಂಜೆ ಈವ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಲಾಸ್ಟ್ ಬ್ಲಾಗಲ್ಲೇ ಹೇಳಿದೆ ಪಾಪುಗೆ ಸರಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು, ಅದನ್ನು ಮಾಡ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಸುನೀಲ್ ಅವರು ಬೇಗ ಬಂದಿದ್ದರು, ಅದಕ್ಕೆ ಸಂಜೆ ಹೋಗೋಣ ಅಂದ್ಬಿಟ್ಟು ಹೋಗ್ತಿದ್ದೀವಿ. ನಮ್ಮನೆಯವ್ರು ಹೇಳ್ತವ್ರೆ 1 kg 1.5 kgಗೆಲ್ಲ ಹಾಕಲ್ಲ ಅಂತ ಅಂದ್ಬಿಟ್ಟು.
ಅಯ್ಯೋ ದೇವ್ರೆ, ಕೆಲ ಮಾಡಲ್ಲ ಅಂತ ಅನ್ಬೇಕು ನೋಡೋನು. 5 kg 5 kg ಮ್ಯಾಲೆ ನಾವು ರುಬ್ಬೋದು ಅನ್ಬೇಕು ನೋಡು.
ಲಾಸ್ಟ್ ಟೈಮು ಅಷ್ಟೇ ನಾವು ಹಾಕಿಸ್ಕೊಂಡಿದ್ದು.
ಇಲ್ಲ ಅಲ್ಲ, ನಾವು ಹಾಕ್ಸ್ಕೊಂಡಿದ್ದು ಸೋಮನಹಳ್ಳಿಲಿ ಆ ಅಮ್ಮ ಮಾಡಿದ್ದು. ಇಲ್ಲಿ ಅಪ್ಪನ ಹತ್ರ ಇದೆ ಫಸ್ಟು. ಏನ 1 kg ಅದೇನೋ.
ಹಾಕಿಸ್ಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ, ಅದೆಲ್ಲ ಗೂಡ್ ಥರ ಆಗ್ಬಿಡುತ್ತೆ. ಇದೆಲ್ಲ ಹಾಕ್ಸಿರ್ತೀವಲ್ಲ ಡ್ರೈ ಫ್ರೂಟ್ಸು, ಅದಕ್ಕೆ. ಸರಿ ಹಿಟ್ಟೆಲ್ಲ ಹಾಕಿಸ್ಕೊಂಡಿದ್ದಾಯಿತು. ನೆಕ್ಸ್ಟು ಅವರು ಗೋಬಿ ತೊಗೊಳ್ಳೋಣ ಅಂತ ಹೋದರು. ಅವ್ರು ಹೇಳ್ತಿದ್ದಾರೆ ಗೋಬಿ ಎಲ್ಲ ತಿನ್ನಬಾರ್ದು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀಯಾ, ಖರ್ಚು ಮಾಡಿಸ್ತೀಯಾ ಅಂತ ಹೇಳ್ತವ್ರೆ. ಏನಾದರೂ ತೊಗೋಕೊಡಿ ಅಂತ ಅಂದರೆ ಈ ಥರ ಹೇಳ್ತಾರೆ. ಅವ್ರ ಪರ್ಸ್ನಲ್ ಏನಾದರೂ ಗಾಡಿ ಅದು ಇದು ರೆಡಿ ಮಾಡಿಸ್ಬೇಕು ಅಂತ ಅಂದಾಗ ಅದಕ್ಕೆಲ್ಲ ದುಡ್ಡು ವೇಸ್ಟ್ ಆಗಲ್ಲ, ಅದು ದುಡಿಯೋ ಗಾಡಿ, ಅದರಿಂದನೇ ಜೀವನ ಮಾಡೋದು ಮತ್ತು ಅದರಿಂದನೇ ಅನ್ನ ತಿನ್ನೋದು ಅಂತ ಹೇಳ್ತಾರೆ. ಹಾಗಂತ ನಾನೇ ಆಗಲಿ ಅವರೇ ಆಗಲಿ ಜಾಸ್ತಿ ಖರ್ಚು ಮಾಡಲ್ಲ. ಎಷ್ಟು ಲಿಮಿಟಾಗಿ ಖರ್ಚು ಮಾಡಿದ್ರು ಅದು ಯಾವ್ಯಾವ ಟೈಮ್ಗೆ ಏನೇನು ಖರ್ಚಾಗಬೇಕು ಅದು ಹಾಗೇ ಹೋಗುತ್ತೆ, ಆದರೂ ದುಡ್ಡು ಉಳಿದಿರೋದೇ ಇಲ್ಲ. ನೆಕ್ಸ್ಟು ಮನೆ ಕಡೆ ಹೊರಟು. ಅಯ್ಯೋ ಬಾಡಿ ಅಂತ ಇವ್ರು.
ಫ್ರೆಂಡ್ಸ್.
ನೋಡಿ ನೋಡಿ ಹೆಂಗೆ ಕೇಳಿಸ್ಕೊಳ್ಳಿ.
ಅಂತ ಖುಷಿ ಮಗನೇ, ಶಾಮಿ ಗೌಡ ಗೌಡ ಓನು ಮಗನೇ.
Right, left.
ನಮ್ಮ ಚಿನ್ನ ನೆಕ್ಸ್ಟು ತೋರಿಸ್ತಾ ಇದ್ದೀನಲ್ಲ, ಈ ಪ್ಲೇಸಲ್ಲೆಲ್ಲ ಪೂರ್ತಿ ಸಂತೆ ಇಟ್ಟಿರ್ತಾರೆ, ತುಂಬ ಜಾಸ್ತಿ ಸಂತೆ ಇಟ್ಟಿರ್ತಾರೆ. ಆದರೆ ಪೂರ್ತಿ ನಾನು ತೋರ್ಸೋಕ್ಕೆ ಆಗಿರಲ್ಲ, ಏನಿದ್ರು ಒಂದು ಅರ್ಧ ತೋರಿಸಿರ್ತೀನಿ ಆ ಸಂತೆ ಬ್ಲಾಗು, ಇಲ್ಲಾಂದರೆ 0.75% ತೋರಿಸಿದ್ದೀನಿ ಅಷ್ಟೇ. ಪೂರ್ತಿ ಸಂತೆ ಇಟ್ಟಿರ್ತಾರೆ. ಇವಾಗ ಇಲ್ಲಿ ಪಪ್ಪ ಹೇಳ್ತೈತಲ್ಲ ದುಡ್ಡು ಉಳ್ಸಲ್ಲ ಅಂತ, ಇವಾಗ ಇಲ್ಲಿ ತಿನ್ಕೊಬರ ನಡಿ ಚಿನ್ನು. ಅಲ್ಲಿ ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅದಕ್ಕೆ ಹೇಳ್ತಾಯಿದ್ದೀನಿ ದುಡ್ಡು ಉಳ್ಸಲ್ಲ ಪಪ್ಪ ಅಂತ ಹೇಳ್ತಾಯಿತ್ತು. ಅದಕ್ಕೆ ನಡಿ ಚಿನ್ನು ದೇವಸ್ಥಾನದಲ್ಲಿ ಪ್ರಸಾದ ತಿನ್ಕೊಬರೋಣ ಅಂತ ಹೇಳ್ತಾಯಿದ್ದೀನಿ. ಇದು ನೆಕ್ಸ್ಟು ಡೇ ಈವ್ನಿಂಗ್ ಬ್ಲಾಗ್. ಇದು ಊರಲ್ಲಿ ಮನೆ ದೇವ್ರು ಕರೆಸಿದ್ರು, ಅದಕ್ಕೆ ಕರೆದಿದ್ರು, ಅದಕ್ಕೆ ಹಣ್ಣು ಕಾಯಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ಅವ್ರನ್ನ ಹಾಯ್ ಮಾಡು ಅಂತ ಅಂದರೆ ಹಾಯ್ ಅಂತ ಹೇಳ್ತವ್ರೆ. ಹಾಯ್ ಮಾಡೋದ್ರ ಜೊತೆಗೆ ಬೇಜಾನು ಮಾತಾಡ್ತವ್ರೆ, ಅದಕ್ಕೆ ಸೌಂಡ್ ಮ್ಯೂಟ್ ಮಾಡಿದ್ದೀನಿ. ಅಲ್ಲಿಂದ ಹೊರಟು ಆ ಗೃಹ ಪ್ರವೇಶಕ್ಕೆ ದೇವ್ರನ್ನ ಕರೆಸಿದ್ರು, ಅದಕ್ಕೆ ನಾವು ಹೋಗಿದ್ದು. ನಮ್ಮ ಐದವರು ಬಂದಿದ್ದರು. ಅಲ್ಲಿಂದ ನೆಕ್ಸ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ಅಲ್ಲಿಂದ ಹೊರಟು ಇವತ್ತಿನ ಬ್ಲಾಗ್ ಇದಾಗಿತ್ತು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ಇನ್ನೊಂದು ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಬಾಯ್.
ಇದಾಗಿದ್ದಾಗ ಎರಡು ಮಾತಂದ್ರೆ ಏನಾದ್ರು ಇದು ಮಾಡೋದು ಅವನ್ನ ಹೇಳ್ತೀನಿ. ಹಂಗೆ ಈ ಹಂಗೆ ನಾಟಕ ಸದ್ಯ.